Welcome to Poorvi YouTube channel. ಬನ್ನಿ ಫ್ರೆಂಡ್ಸ್, ಅತಿಯಾದ ಕೆಟ್ಟ ಆಲೋಚನೆಗಳು, ಋಣಾತ್ಮಕ ಆಲೋಚನೆಗಳು ದೂರವಾಗಿಸುವುದು ಹೇಗೆ ಅಂತ ಕೆಲವೊಂದು ಟಿಪ್ಸ್ ಇದೆ ಫ್ರೆಂಡ್ಸ್, ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ. ಈ ಟಿಪ್ಸ್ ಫಾಲೋ ಮಾಡೋದರಿಂದ ನೀವು ನಮ್ಮ ಸ್ಟ್ರೆಸ್ಸಿಂದ ಆಚೆ ಬರ್ಬೋದು ಫ್ರೆಂಡ್ಸ್. ಪ್ರತಿಯೊಬ್ಬ ವ್ಯಕ್ತಿಗೆ ಸಾಕಷ್ಟು ರೋಗಗಳು ಬರುವುದೇ ಅವನ ಕೆಟ್ಟ ಆಲೋಚನೆಗಳು ಮತ್ತು ಅತಿಯಾದ ಯೋಚನೆ ಮಾಡುವುದರಿಂದ. ಸೊ ಇದೊಂದು ಕೆಲವೊಂದು ಟಿಪ್ಸನ್ನು ನಾನು ಹೇಳಿದ್ದೇನೆ ಫ್ರೆಂಡ್ಸ್, ಅದನ್ನು ಫಾಲೋ ಮಾಡಿದೆ ಅದಲ್ಲಿ ನಿಮ್ಮ ಸ್ಟ್ರೆಸ್ಸಿಂದ ನೀವು ಹೊರಗಡೆ ಬರೋದಕ್ಕೆ ಸಾಧ್ಯ ಆಗುತ್ತೆ ಫ್ರೆಂಡ್ಸ್. ಅದು ಯಾವುದಂತ ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ. ಅತಿಯಾದ ಆಲೋಚನೆ, ಒತ್ತಡ ಮತ್ತು ಆತಂಕದ ಪರಿಣಾಮಗಳಲ್ಲಿ ಅತಿಯಾದ ಆಲೋಚನೆ, ಋಣಾತ್ಮಕ ಚಿಂತನೆ, ನಕಾರಾತ್ಮಕ ಸ್ವಯಂ ಮಾತು, ಹೀಗೆ ನಾನಾ ಅಂಶಗಳು ಕಾಣಿಸಿಕೊಳ್ಳುತ್ತವೆ. ಆದರೆ ಇದನ್ನು ದೂರವಾಗಿಸಿ ಸಕಾರಾತ್ಮಕ ಯೋಚಿಸುವುದು ನಮ್ಮ ಕೈಯಲ್ಲೇ ಇದೆ ಫ್ರೆಂಡ್ಸ್. ಧ್ಯಾನ ಮಾಡಿ. ಇಂಥ ಒತ್ತಡವನ್ನು ಇಂಥ ಒತ್ತಡದ ಸಂದರ್ಭದಲ್ಲಿ ಧ್ಯಾನ ಒಳ್ಳೆಯದು. ಇದು ಹೆಚ್ಚು ಯೋಚಿಸು ಯೋಚಿಸುವ ಮಾದರಿಯನ್ನು ಅಡ್ಡಿಪಡಿಸಲು, ಕಿರಿಕಿರಿಯುಂಟು ಮಾಡುವ ವಿಚಾರಗಳಿಂದ ಗಮನ ಬದಲಾಯಿಸಲು ಸಹಾಯಕ ಮಾಡುತ್ತದೆ. ಸಾವಧಾನತೆಯ ಈ ವ್ಯಾಯಾಮ ಪ್ರಸ್ತುತ ಪರಿಸ್ಥಿತಿಯ ಬಗ್ಗೆ ಜಾಗೃತವಾಗಿರಲು ಜಾಗೃತರಾಗಲು ನೆರವಾಗುತ್ತದೆ. ಅಲ್ಲದೆ ಕೃತಜ್ಞತೆಯ ಅಭ್ಯಾಸ. ಅತಿಯಾಗಿ ವಿಶ್ಲೇಷಿಸುವುದನ್ನು ತಪ್ಪಿಸಿ, ಯಾವಾಗಲೂ ಯಾವಾಗಲೂ ಕೃತಜ್ಞರಾಗಿರಿ. ಅಂದರೆ ನಿಮ್ಮ ಜೀವನದ ಉತ್ತಮ ಸಂಗತಿಗಳ ಬಗ್ಗೆ ಕೃತಜ್ಞತೆಗೆ ಹೊಂದಿರಿ. ಇದು ನಿಮ್ಮ ಜೀವನದ ಉತ್ತಮ ಅಂಶಗಳನ್ನು ಪ್ರತಿಬಿಂಬಿಸಲು ಅನುವು ಮಾಡಿ ಕೊಡುತ್ತದೆ ಫ್ರೆಂಡ್ಸ್. ಅದಲ್ಲದೆ ಪರಿಹಾರಗಳನ್ನು ಹುಡುಕಿಕೊಳ್ಳಿ. ಯಾವುದಾದರೂ ಸಮಸ್ಯೆಯ ಸಂದರ್ಭದಲ್ಲಿ ಅದರ ಬಗ್ಗೆಯೇ ಹೆಚ್ಚು ಯೋಚಿಸುವ ಬದಲು ಇದರ ಪರಿಹಾರಕ್ಕೆ ಕಾರ್ಯಸಾಧ್ಯವಾದ ಆಯ್ಕೆಗಳ ಮೇಲೆ ಗಮನ ಕೇಂದ್ರೀಕರಿಸಿ. ಇದು ನಿಮ್ಮ ಪರಿಸ್ಥಿತಿಯನ್ನು ಇನ್ನಷ್ಟು ಉತ್ತಮವಾಗಿಸಲು ಸಹಾಯಕವಾಗುತ್ತದೆ ಫ್ರೆಂಡ್ಸ್. ನಿಮ್ಮ ಬಗ್ಗೆ ಕಾಳಜಿ ವಹಿಸಿ. ನಿಮ್ಮ ಕಾಳಜಿ ವಹಿಸಿ. ಇದಕ್ಕೆ ದೈಹಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಿ. ಇದು ಉದ್ವೇಗ, ಆತಂಕ, ಅತಿಯಾಗಿ ಯೋಚಿಸುವುದನ್ನು ನಿವಾರಿಸುವ ಮೂಲಕ ಉತ್ತಮವಾಗಿ ಯೋಜಿಸಲಾದ ವೇಳಾಪಟ್ಟಿಯನ್ನು ಸ್ಥಾಪಿಸಲು ಸ್ಥಾಪಿಸಲು ನೆರವಾಗುತ್ತದೆ ಮತ್ತು ರಚನಾತ್ಮಕವಾಗಿ ಇರಲು ನಿಮಗೆ ದಾರಿ ತೋರಿಸುತ್ತದೆ. ನೆಟ್ವರ್ಕ್ ಸ್ಥಾಪಿಸಿ. ನಿಮ್ಮದೇ ಆದ ಬೆಂಬಲ ಮಾರ್ಗದರ್ಶಕರ ನೆಟ್ವರ್ಕ್ ಅನ್ನು ಸ್ಥಾಪಿಸಿ. ಫ್ರೆಂಡ್ಸ್ ಹಾಗೂ ಕುಟುಂಬದೊಂದಿಗೆ ಸಂವಹನ ನಡೆಸುವುದು ನಿಮಗೆ ಆಳವಾದ ಚರ್ಚೆಗಳಲ್ಲಿ ಭಾಗವಹಿಸಲು ನಿಮಗೆ ಅನುವು ಮಾಡಿಕೊಳ್ಳುತ್ತದೆ. ಆಳವಾಗಿ ಚರ್ಚಿಸಲು ಅನುವು ಮಾಡಿಕೊಳ್ಳುತ್ತದೆ. ಇದು ಭಾವನಾತ್ಮಕ ಬೆಂಬಲವನ್ನು ಕೂಡ ಒದಗಿಸುತ್ತದೆ ಫ್ರೆಂಡ್ಸ್.
ನಕಾರಾತ್ಮಕ ಆಲೋಚನೆಗಳು ಸವಾಲು ಮಾಡಿ. ನಿಮ್ಮ ಚಿಂತನೆಗೆ ಕಾರಣವಾಗಿರುವ ನಕಾರಾತ್ಮಕ ಆಲೋಚನೆಗಳನ್ನು ಪರಿಣಾಮಕಾರಿಯಾಗಿ ಗುರುತಿಸಲು ಕಲಿಯಿರಿ. ಯಾಕೆಂದರೆ ಹೆಚ್ಚಿನ ಸಹಾಯ ಈ ಕೆಟ್ಟ ಆಲೋಚನೆಗಳನ್ನು ಬೆಂಬಲಿಸಲು ಆಧಾರಗಳೇ ಇರುವುದಿಲ್ಲ. ಇದು ಕೇವಲ ಊಹೆಗಳನ್ನು ಆಧರಿಸಿವೆ ಎಂದು ವಿವಿಧ ಅಧ್ಯಯನಗಳು ಸೂಚಿಸಿವೆ. ಹೀಗಾಗಿ ತರ್ಕಬದ್ಧವಾಗಿ ಯೋಚಿಸುವುದು ಉತ್ತಮ. ಒತ್ತಡ ಕಾರಕ ಕಾರಕಗಳಿಗೆ ಒಡ್ಡಿಕೊಳ್ಳಬೇಡಿ. ಒತ್ತಡದ ಮೂಲಗಳನ್ನು ಗುರುತಿಸುವುದು ಅದನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸುವ ಅತ್ಯಗತ್ಯ ಹೆಜ್ಜೆಯಾಗಿದೆ. ಹೀಗಾಗಿ ನಿಮ್ಮ ಒತ್ತಡ ತರುವ ವಿಷಯ, ಜನರು, ಚಟುವಟಿಕೆಗಳು, ಪರಿಸರಗಳನ್ನು ಪರೀಕ್ಷಿಸುವುದು ಪರಿಗಣಿಸಿ ಮತ್ತು ಇವುಗಳಿಂದ ದೂರವಿರಲು ಪ್ರಯತ್ನಿಸಿ. ಸ್ವಯಂ ಅಭಿವೃದ್ಧಿ ಆದ್ಯತೆ ನೀಡಿ. ಸ್ವಯಂ ಅಭಿವೃದ್ಧಿ ಅಭ್ಯಾಸಗಳು ಒಬ್ಬರಿಂದ ಒಬ್ಬರಿಗೆ ಬದಲಾಗುತ್ತವೆ. ಆದರೂ ಕೆಲವು ಸಾಮಾನ್ಯ ಚಟುವಟಿಕೆಗಳಲ್ಲಿ ಧ್ಯಾನ, ಸಾವಧಾನತೆ, ಬರವಣಿಗೆ, ವ್ಯಾಯಾಮ, ಆರೋಗ್ಯಕರ ಆಹಾರದಂತಹ ಚಟುವಟಿಕೆಗಳಿಗೆ ಆದ್ಯತೆ ನೀಡಿರಿ. ಇವೆಲ್ಲ ನಿಮ್ಮ ಆತ್ಮವಿಶ್ವಾ ಆತ್ಮವಿಶ್ವಾಸ, ಒಟ್ಟು ಯೋಗಕ್ಷೇಮ ಹೆಚ್ಚಿಸಲು ಸಹಾಯಕ ಮಾಡುತ್ತದೆ ಫ್ರೆಂಡ್ಸ್.